ಎಲ್ಲಾ ಮಾಧ್ಯಮ ಸ್ನೇಹಿತರೆ ಹಾಗೆಲ್ಲ ನಮ್ಮ ಪಕ್ಷದ ಎಲ್ಲಾ ಮುಖಂಡರುಗಳೇ ಏನು ಒಂದು ಇದೇ ಇಪ್ಪತ್ತನೇ ತಾರೀಕು ಭಾನುವಾರದೊಂದು ಬೃಹತ್ ಉದ್ಯೋಗ ಮೇಳವನ್ನ ಹಮ್ಮಿಕೊಂಡಿರ್ತಕ್ಕಂಥ ವಿಚಾರವಾಗಿ ಈ ದಿನ ನಮ್ಮ ನಾಯಕರಾದಂತ ಆದಿನಾರಾಯಣರವರ ಒಂದು ಸಾರಥ್ಯದಲ್ಲಿ ಕೂಲ್ಚಂದ್ ಚೌಲ್ಟ್ರಿಯಲ್ಲಿ ವ್ಯವಸ್ಥೆಗಳ ಪರಿಶೀಲನೆಗಾಗಿ ಇವತ್ತೊಂದು ದಿವಸ ಬೆಳಗ್ಗೆ ನಾವು ಇವತ್ತು ಆಗಮಿಸಿ ಎಲ್ಲಾ ಸಿದ್ಧತೆಗಳನ್ನ ಪರಿಶೀಲನೆ ಮಾಡಿ ಈಗಾಗಲೇ ತಿಳಿಸಿದಂತೆ ನಮ್ಮ ತಾಲೂಕಿನ ಮೂವತ್ತು ಗ್ರಾಮ ಪಂಚಾಯತಿಗಳ ಪ್ರತಿ ಹಳ್ಳಿಗೂ ಸಹ ಈ ಒಂದು ಉದ್ಯೋಗ ಮೇಳದ ಪ್ರಚಾರವನ್ನು ಹಮ್ಮಿಕೊಂಡು ಮತ್ತು ಪಟ್ಟಣದ ಪ್ರತಿ ವಾರ್ಡಿನ ವಾರ್ಡ್ನಲ್ಲೂ ಸಹ ಪ್ರಚಾರವನ್ನು ಹಮ್ಮಿಕೊಂಡು ಈ ಉದ್ಯೋಗ ಮೇಳಕ್ಕೆ ನಾವು ಹೆಚ್ಚಿನ ರೀತಿಯಲ್ಲಿ ಒತ್ತನ್ನ ಕೊಟ್ಟು ನಮ್ಮ ಕೊತ್ತೂರು ಮಂಜುನಾಥ್ ಅವರ ಮಾರ್ಗದರ್ಶನದಲ್ಲಿ ಇವತ್ತಿನ ದಿವಸ ನಾವು ಒಂದು ವಿಶೇಷವಾಗಿ ಮುಳುಬಾಗಲ್ ತಾಲೂಕಿನಲ್ಲಿ ಇತಿಹಾಸ ಉಳ್ಳಂತ ಮುಳಬಾಗಲ್ನಲ್ಲಿ ಈ ಒಂದು ಐತಿಹಾಸಿಕ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿರೋದು ಬಹಳ ಸಂತೋಷದಾಯಕ ವಿಷಯ ಯಾಕೆಂದ್ರೆ ನಮ್ಮ ಗಡಿ ಭಾಗ ಮುಳ್ಬಾಗಲ್ ತಾಲೂಕು ಹೆಚ್ಚು ನಿರುದ್ಯೋಗಗಳು ನಮ್ಮ ತಾಲೂಕ್ನಲ್ಲಿ ಇರೋದ್ರಿಂದ ಈ ಒಂದು ಉದ್ಯೋಗ ಅವಕಾಶ ಮನೆ ಭಾಗಲಲ್ಲೇ ಉದ್ಯೋಗ ಕೊಡಬೇಕು ಅಂತ ಒಂದು ಧೋರಣೆಯೊಂದಿಗೆ ನಾವು ಇವತ್ತು ನಮ್ಮ ಮುಳ್ಬಾಗಲ್ ತಾಲೂಕ್ನಲ್ಲಿ ಒಂದು ಕಾರ್ಯಕ್ರಮ ಆದಿನಾರಾಯಣರವರು ಹಮ್ಮಿಕೊಂಡಿರೋದು ಬಹಳ ಸಂತೋಷದಾಯಕ ವಿಷಯ ಇವತ್ತೇನು ಸರ್ಕಾರ ಐದು ಗ್ಯಾರಂಟಿಗಳನ್ನ ಕೊಟ್ಕೊಂಡು ಜನಗಳ ಒಂದು ಜೀವನ ಉದ್ಧಾರ ಆಗ್ಬೇಕು ಅಂತೇಳಿ ಸರ್ಕಾರ ಯೋಚನೆ ಮಾಡಿ ಐದು ಗ್ಯಾರಂಟಿಗಳೊಂದಿಗೆ ಇವತ್ತು ನಮ್ಮ ಮುಳ್ಬಾಗಲ್ ತಾಲೂಕಿನಲ್ಲಿ ಆರಗೆ ಆರನೇ ಗ್ಯಾರಂಟಿ ಸಹ ನಮ್ಮ ಆದ್ನಾರಾಯಣ ಅವರು ಕೊಡ್ತಾ ಇದ್ದಾರೆ ಇವ್ರಿಗೆ ಭಗವಂತ ಒಳ್ಳೇದ್ ಮಾಡಲಿ ನಮ್ಮ ತಾಲೂಕಿನ ಪ್ರತಿಯೊಬ್ಬರು ನಿರುದ್ಯೋಗಿಗಳು ಸಹ ಇದನ್ನ ಸದುಪಯೋಗ ಪಡಿಸ್ಕೊಂಡು ಯಾಕೆಂದ್ರೆ ಸುಮಾರು ಅರವತ್ತರಿಂದ ನೂರು ಬಹುರಾಷ್ಟ್ರೀಯ ಕಂಪನಿಗಳು ಎಲ್ಲಾ ಒಳ್ಳೆ ಎಮ್ ಎನ್ ಸಿ ಕಂಪನಿಗಳು ಬರ್ತಾ ಇರೋದ್ರಿಂದ ನಮ್ಮ ತಾಲೂಕಿನಲ್ಲಿ ಎಲ್ಲಾ ರೀತಿಯ ವಿದ್ಯೆಯನ್ನ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ ನಿರುದ್ಯೋಗಿಗಳಿದ್ದಾರೆ ಮತ್ತು ಅವಿದ್ಯಾವಂತರು ಅನ್ಸ್ಕಿಲ್ಡ್ ಲೇಬರ್ಸ್ ಸಹ ಇದ್ದಾರೆ ಅವ್ರಿಗೂ ಸಹ ಇಲ್ಲಿ ಅವಕಾಶ ಇರೋದ್ರಿಂದ ಇದನ್ನ ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಲೂಕಿನವರು ಸದುಪಯೋಗ ಪಡಿಸ್ಕೋಬೇಕು ನಮ್ ತಾಲೂಕ್ನವ್ರು ಅಲ್ರೆ ಈಗಾಗ್ಲೇ ನಮ್ಮ ಈವೆಂಟ್ ಮ್ಯಾನೇಜ್ಮೆಂಟ್ ನವರು ತಿಳಿಸ್ತಾ ಇದ್ರು ಸುಮಾರು ಗುಲ್ಬರ್ಗ ಮೈಸೂರು ಈ ಕಡೆಯಿಂದನೂ ನಮ್ಗೆ ರಿಜಿಸ್ಟ್ರೇಷನ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಕರ್ನಾಟಕ ಮತ್ತು ನಮ್ಮ ಗಡಿ ಭಾಗ ಆಂಧ್ರ ಪ್ರದೇಶದಿಂದನೂ ಸಹ ಅನೇಕರು ಬರ್ತಾ ಇದ್ದಾರೆ ಎಲ್ಲ ಇದು ಅವಕಾಶ ಸಿಗ್ಲಿ ಅದ್ರಲ್ಲಿ ಹೆಚ್ಚಾಗಿ ನಮ್ಮ ಮುಲ್ಬಾಗ್ನವ್ರಿಗೆ ಸಿಗ್ಲಿ ಅಂತ ಹೇಳಿ ಆಶಿಸ್ತಾ ಈ ಒಂದು ಅವಕಾಶಕ್ಕಾಗಿ ಹೊಂದಿಸಿ ಎಲ್ಲರೂ ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ